ವೀಕ್ಷಕರೇ, ಏನು ಬೋರ್ವೆಲ್ ರೀಚಾರ್ಜ್ ಪ್ರಾತ್ಯಕ್ಷತೆ ವಿಡಿಯೋಗಳನ್ನು ನೋಡಿ ಸಾಕಷ್ಟು ಜನ ರೈತರು ನಾವು ಯಾವ ರೀತಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಕಡಿಮೆ ಖರ್ಚಿನಲ್ಲಿ ಬೋರ್ವೆಲ್ ರೀಚಾರ್ಜ್ ಮಾಡೋ ಅಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ವಿ, ಅದೇ ರೀತಿಯಲ್ಲಿ ರೈತರುಗಳು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಮ್ಮ ಒಂದು ವಿಡಿಯೋವನ್ನು ನೋಡಿ ಕೇವಲ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಒಳಗಡೆ ಬೋರ್ವೆಲ್ ರೀಚಾರ್ಜ್ ಮಾಡೋ ಅಂಥ ರಿಂಗನ್ನು ಇಳಿಸಿ, ಸಿಮೆಂಟ್ ರಿಂಗನ್ನು ಇಳಿಸಿ ಬೋರ್ವೆಲ್ ರೀಚಾರ್ಜ್ ಮಾಡೋ ಅಂಥ ಒಂದು ವಿಡಿಯೋನ ದಾವಣಗೆರೆ ನ್ಯಾಮತಿಯಲ್ಲಿ ಮಾಡಿದಂಥ ಒಂದು ಪ್ರಾತ್ಯಕ್ಷತೆಯನ್ನು ನೋಡಿ ಒಬ್ಬ ರೈತ ನನಗೆ ಕೆಲವೊಂದು ಫೋಟೋಗಳನ್ನ ಹಾಕ್ಯಾನೆ. ಸರ್, ನಾನು ಈ ರೀತಿಯಲ್ಲಿ ಕೃಷಿ ಹೊಂಡದಿಂದ ನೇರವಾಗಿ ಯಾವುದೇ ರೀತಿಯಲ್ಲಿ ಜಲ್ಲಿ, ಬೋರ್ಡ್ರಸ್ಸು, ಮರಳು ಯಾವುದನ್ನು ಕೂಡ ಬಳಸಿಲ್ಲ, ಕೇವಲ ಸಿಮೆಂಟ್ ರಿಂಗನ್ನು ಇಳಿಸಿ ಕೃಷಿ ಹೊಂಡದಿಂದ ಪೈಪ್ ಕೊಟ್ಟು ರೀಚಾರ್ಜ್ ಮಾಡೋ ಅಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ, ಇದು ಯಶಸ್ವಿ ಆಗುತ್ತಾ ಅಂತೇಳಿ ನನಗೆ ಪ್ರಶ್ನೆಯನ್ನು ಕೇಳಿದ ಸ್ನೇಹಿತರೆ. ನಾನು ಆ ಫೋಟೋನಲ್ಲಿ ನೋಡಿದೆ. ಆ ಫೋಟೋದಲ್ಲಿ ಈ ರೀತಿಯಲ್ಲಿ ಕೆಂಪು ಮಣ್ಣು ಮಿಶ್ರಿತ ನೀರು ರೀಚಾರ್ಜ್ ಪಿಟ್ಟಿಗೆ ತುಂಬ್ತಾ ಇದೆ. ನಾನು ಆ ರೈತರಿಗೆ ಹೇಳಿದೆ, ನೀವು ಏನು ರೀಚಾರ್ಜ್ ಪಿಟ್ಟಿದೆ, ಆ ರೀಚಾರ್ಜ್ ಪಿಟ್ಟಿಗೆ ಬಿದ್ದಂಥ ನೀರು ಕೆಂಪು ಬಣ್ಣದ ಮಣ್ಣು ಮಿಶ್ರಿತ ನೀರಿದೆ, ಅದನ್ನು ಈ ರೀತಿಯ ಒಂದು ಬಾಟಲಿಗೆ ತುಂಬಿ ಒಂದು ದಿನ ಇಡ್ರಿ. ಆ ಒಂದು ಬಾಟಲಿ ಮಾರನೇ ದಿವಸ ಕಾಲು ಭಾಗ ಮಣ್ಣು ತುಂಬ್ಕೊಂಡಿದೆಯೋ ಅರ್ಧ ಭಾಗ ಮಣ್ಣು ತುಂಬ್ಕೊಂಡಿದೆಯೋ ನಿಮ್ಗೆ ಗೊತ್ತಾಗುತ್ತೆ. ಒಂದು ಲೀಟರ್ ಬಾಟಲ್ ನೀರಿನಲ್ಲಿ ಕಾಲು ಭಾಗ ಅಂದರೆ ಕಾಲು ಭಾಗ ಅಥವಾ ಅರ್ಧ ಭಾಗ ಮಣ್ಣು ತುಂಬ್ಕೊಂಡಿದ್ರೆ ಒಂದು ಲೀಟ್ರಿಗೆ ಇಷ್ಟು ಮಣ್ಣು ತುಂಬೋದಾದರೆ ಸಾವಿರ ಲೀಟ್ರಿಗೆ, ಲಕ್ಷ ಲೀಟ್ರಿಗೆ ಎಷ್ಟು ಮಣ್ಣು ನಿಮ್ಮ ಕೇಸಿಂಗ್ ಪೈಪಿನ ಮೂಲಕ ಬೋರ್ವೆಲ್ನ ತಲುಪುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಯಾವುದೇ ಮಾಡಲ್ನ ಮಾಡಿ, ಆದರೆ ಶುದ್ಧವಾದಂಥ ತಿಳಿ ನೀರನ್ನ ಬಿಡೋದಕ್ಕೆ ಸಾಧ್ಯ ಆದರೆ ಮಾತ್ರ ನೀವು ಈ ರೀತಿ ನೇರವಾಗಿ ಜಲ್ಲಿ ಮತ್ತು ಬೋರ್ಡ್ರಸ್ಸು, ಸಿಕ್ಸ್ ಎಮ್ ಎಮ್ ಜಲ್ಲಿ ಇದನ್ನು ಯಾವುದು ಬಳಸ್ತೇ ನೀವು ಮಾಡಬೇಕು ಅಂದರೆ ನಾನೊಂದು ವಿಡಿಯೋ ತೋರಿಸ್ತೀನಿ ನೋಡಿ. ಈ ರೀತಿಯಲ್ಲಿ ಶುದ್ಧವಾದಂಥ ನೀರು ಅಂದರೆ ಟೆರೆಸ್ ಮೇಲೆ ಬದ್ದ ಬಿದ್ದಂಥ ನೀರು, ಶೀಟಿನ ಮೇಲೆ ಬಿದ್ದಂಥ ನೀರು, ಈ ನೀರನ್ನ ಏನಾದರೂ ನೀವು ರೀಚಾರ್ಜ್ ಮಾಡೋದಾದ್ರೆ ಮಾತ್ರ ರಿಂಗಿನ ಮೆಥಡಲ್ಲಿ ಯಾವುದೇ ಜಲ್ಲಿಯನ್ನು ಬಳಸದೆ ಕೇವಲ ಅಕ್ವಾ ಮೆಸ್ಸು, ನೈಲಾನ್ ಮೆಸ್ಸು ಮತ್ತು ಎಚ್ ಡಿ ಬಿ ನೆಟ್ಟನ್ನು ಬಳಸಿ ಮಾಡ್ಬೋದು. ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಈ ಒಂದು ದೃಶ್ಯದಲ್ಲಿ ಕಾಣ್ತಾ ಇರೋದು ನೀರು ಶೀಟಿನ ಮೇಲೆ, ಟೆರಸಿನ ಮೇಲೆ ಬಿದ್ದಂಥ ನೀರನ್ನ ಒಂದು ಸಿಂಗಲ್ ಫಿಲ್ಟ್ರ್ ಮಾಡಿ ಈ ಒಂದು ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿ ಮೆಸ್ಗಳನ್ನು ಕಟ್ಟಿ ಶುದ್ಧವಾದಂಥ ತಿಳಿ ನೀರನ್ನ ಕಡಿಮೆ ಖರ್ಚಿನಲ್ಲಿ ರೀಚಾರ್ಜ್ ಮಾಡ್ತಾ ಇದ್ದೀವಿ. ಈ ರೀತಿಯಲ್ಲಿ ಶುದ್ಧವಾದಂಥ ತಿಳಿ ನೀರು ಬಂದರೆ ಮಾತ್ರ ಕಡಿಮೆ ಖರ್ಚಿನಲ್ಲಿ ರಿಂಗನ್ನು ಹಾಕಿ ಯಾವುದೇ ರೀತಿ ಜಲ್ಲಿ, ದಪ್ಪ ಜಲ್ಲಿ, ಸಣ್ಣ ಜಲ್ಲಿ, ಬಟಾಣಿ ಜಲ್ಲಿ ಇದನ್ನು ಯಾವುದನ್ನು ಕೂಡ ಬಳಸದೆ ರೀಚಾರ್ಜನ್ನು ಮಾಡ್ಬೋದು.
ತಣ್ಣಗೆ.
ಆಗಲೂ ಕೂಡ ಅಕ್ವಾ ಮೆಸ್ಸು, ನೈಲಾನ್ ಮೆಸ್ಸು ಮತ್ತು ಸ್ಯಾಂಡ್ ಫಿಲ್ಟ್ರನ್ನ ಬಳಸಬೇಕಾಗುತ್ತೆ. ನಾವು ಈ ಒಂದು ತಿಳಿ ನೀರನ್ನ ಹೊರತುಪಡಿಸಿ ಮಳೆ ನೀರು ಏನು ಜಮೀನಿನ ಮಣ್ಣನ್ನು ತಲುಪಿ ಹರಿದು ಬರ್ತಾ ಇರ್ತಕ್ಕಂಥ ಕೆಂಪು ಮಿಶ್ರಿತ ಮಳೆ ನೀರು, ಮಣ್ಣು ಮಿಶ್ರಿತ ಮಳೆ ನೀರನ್ನ ಅದನ್ನು ಕೂಡ ರೀಚಾರ್ಜನ್ನು ಮಾಡ್ತೀವಿ. ಅದನ್ನು ರೀಚಾರ್ಜ್ ಮಾಡಬೇಕಾದ್ರೆ ನಾವು ರೀಚಾರ್ಜ್ ಪಿಟ್ಟಿಗೆ ಕೇಸಿಂಗ್ ಪೈಪಿಗೆ ಹೋಲನ್ನು ಹಾಕಿ ಅಕ್ವಾ ಮೆಸ್ಸು, ನೈಲಾನ್ ಮೆಸ್ಸು ಮತ್ತು ಎಚ್ ಡಿ ಪಿ ನೆಟ್ಟನ್ನು ಬಳಸೋದ್ರ ಜೊತೆಯಲ್ಲಿ ಬೋರ್ಡ್ರಸ್ಸು, ಫಾರ್ಟಿ ಎಮ್ ಎಮ್ ಜಲ್ಲಿ, ಟ್ವೆಂಟಿ ಎಮ್ ಎಮ್ ಜಲ್ಲಿ ಮತ್ತು ಏನು ಸಿಕ್ಸ್ ಎಮ್ ಎಮ್ ಜಲ್ಲಿ ಈ ಎಲ್ಲದನ್ನು ಬಳಸೋದ್ರಿಂದ ನೀರು ನಮ್ಮ ಏನು ಬಟಾಣಿ ಜಲ್ಲಿ ಅಥವಾ ಸಿಕ್ಸ್ ಎಮ್ ಎಮ್ ಜಲ್ಲಿ ಇದೆ ಅದನ್ನು ದಾಟಿ ಅಲ್ಲಿ ಮಣ್ಣು ನೀರು ಫಿಲ್ಟ್ರಾಗಿ ಅದ್ರ ನಂತರ ನಾವೇನು ಎಚ್ ಡಿ ಪಿ ನೆಟ್ ಹಾಕ್ಸಿರ್ತೀವಿ ಅಲ್ಲಿ ಫಿಲ್ಟ್ರಾಗಿ ಟ್ವೆಂಟಿ ಎಮ್ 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 ಜಲ್ಲಿಯಲ್ಲಿ ಫಿಲ್ಟ್ರಾಗಿ ಅದ್ರ ನಂತರ ಫಾರ್ಟಿ ಎಮ್ ಎಮ್ ಜಲ್ಲಿಯಲ್ಲಿ ಫಿಲ್ಟ್ರಾಗಿ ನಂತರ ಬೋರ್ಡರ್ಸ್ ಏರಿಯಾವನ್ನು ತಲುಪಿ ಅಲ್ಲಿಂದ ಕೇಸಿಂಗ್ ಪೈಪಿಗೆ ರೀಚಾರ್ಜ್ ಆಗುತ್ತೆ. ಅಲ್ಲೂ ಕೂಡ ನಾವು ಸಾಕಷ್ಟು ಮೆಸ್ಗಳನ್ನು ಬಳಸಿರ್ತೀವಿ. ಹಾಗಾಗಿ ಮಣ್ಣು ನೀರು ಫಿಲ್ಟ್ರಾಗಿ ತಿಳಿಯಾಗಿ ಹೋಗುತ್ತೆ. ರೈತರು ಅದನ್ನು ಮರೆತ್ಬಿಟ್ಟು ನಾವು ಕಡಿಮೆ ಖರ್ಚಲ್ಲಿ ಮಾಡಬೇಕು ಅನ್ನೋ ಆತ್ರದಲ್ಲಿ ರೀಚಾರ್ಜ್ ಮಾಡಬೇಕಾದ್ರೆ ಮಣ್ಣು ನೀರನ್ನ ಏನಾದರೂ ಕೇಸಿಂಗ್ ಪೈಪಿಗೆ ಬಿಟ್ಟಿದ್ದೆ ಆದರೆ ಬೋರ್ವೆಲ್ಗೆ ಹಾನಿಯಾಗೋ ಸಂಭವ ಇರುತ್ತೆ. ಹಾಗಾಗಿ ರೈತರೇ, ನನಗೆ ರೈತರಿಗೆ ಕಡಿಮೆ ಖರ್ಚಲ್ಲಿ ರೀಚಾರ್ಜ್ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಜೊತೆಯಲ್ಲಿ ರೀಚಾರ್ಜ್ ಮಾಡ್ತೀನಿ ಅಂತೇಳಿ ಬೋರ್ವೆಲ್ ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು, ಆ ಒಂದು ಕಾಳಜಿ ಕೂಡ ಇದೆ. ಹಾಗಾಗಿ ಏನೇ ಇದ್ರೂ ಕೂಡ ರೈತರು ಚರ್ಚೆ ಮಾಡಿ ನಿಧಾನವಾಗಿ ಯೋಚನೆ ಮಾಡಿ ಕೆಲವೊಂದು ಪ್ರಯೋಗಗಳನ್ನ ಮಾಡ್ಕೊಂಡು ಕಡಿಮೆ ಖರ್ಚಲ್ಲಿ ರೀಚಾರ್ಜನ್ನು ಮಾಡಬೇಕು ಅಂತ ತಿಳಿಸ್ತಾ, ಏನಾದರೂ ಸಮಸ್ಯೆಗಳಿದ್ರೆ ನೇರವಾಗಿ ನನಗೆ ಕರೆ ಮಾಡಿ ಚರ್ಚೆ ಮಾಡಿ ರೀಚಾರ್ಜ್ ಮಾಡಿ. ಒಳ್ಳೆಯದಾಗಲಿ ನಮ್ಮ ರೈತರಿಗೆಲ್ಲರಿಗೂ ಕೂಡ. ಆಕಾಶದಿಂದ ಬರ್ತಕ್ಕಂಥ ಮಳೆ ನೀರನ್ನ ಪಾತಾಳದ ಬೋರ್ವೆಲ್ಲಿಗೆ ರೀಚಾರ್ಜ್ ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ವಿ ಆಗಲಿ ಅಂತೇಳಿ ತಿಳಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.